Hi friends, welcome to my channel. Friends, ಇವತ್ತು ನಾನು ಚೂಡಿದಾರ್ ಟಾಪ್ನ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಫ್ರಂಟ್ ನೆಕ್ನ ಕಟ್ ಮಾಡ್ಕೋತಿದ್ದೀನಿ. ಲೆಂತು ಐದೂವರೆ ಇಟ್ಕೊಂಡಿದ್ದೀನಿ, ವಿಡ್ತು ಎರಡೂವರೆ ಇಟ್ಕೊಂಡಿದ್ದೀನಿ. ಈ ರೀತಿ ರೌಂಡ್ ಶೇಪ್ನ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪ್ನ ಕಟ್ ಮಾಡಿದ್ದೀನಿ ನೋಡಿ. ಇದು ಲೈನಿಂಗು, ಲೈನಿಂಗ್ನ ನಾನು ನೆಕ್ನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಬಬಲ್ಸ್ನ ಮಾಡಿಟ್ಕೊಂಡಿದ್ದೀನಿ ನೋಡಿ. ಡ್ರೆಸ್ ಪೀಸು ಬ್ಲ್ಯಾಕ್ ಇದೆ, ಪ್ಯಾಂಟು ವೈಟು ಮತ್ತು ಬ್ಲ್ಯಾಕ್ ಮಿಕ್ಸ್ ಇದೆ. ಪ್ಯಾಂಟ್ ಬಟ್ಟೆಯಲ್ಲಿ ನಾನು ಈ ರೀತಿ ಬಬಲ್ಸ್ನ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟನ್ನ ಮಾಡಿಟ್ಕೊಂಡಿದ್ದೀನಿ ಒಂದು ಅಂದಾಜು ಮೇಲೆ. ಅದನ್ನು ಈ ರೀತಿ ಒಂದೊಂದೇ ಕೊಟ್ಕೊಂಡು ಹೊಲಿಗೆ ಹಾಕೋತಿದ್ದೀನಿ. ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ಅದ್ರ ಮೇಲೆ ಇಟ್ಟು ಒಂದೊಂದನ್ನೇ ಇಟ್ಟು ನಾನು ಹೊಲಿಗೆ ಹಾಕೋತಿದ್ದೀನಿ. ನೀವು ಬೇಕಾದರೆ ಒಂದು ಇಂಚು ಅರ್ಧ ಇಂಚು ಮಾರ್ಕ್ ಮಾಡ್ಕೊಂಡಾರು ಬೇಕಾದರೂ ನಾವು ಇಟ್ಕೊಂಡು ಹೊಲಿಗೆ ಹಾಕೋಬೋದು. ಬೇಡ ಅನ್ನೋದಿದ್ದರೆ ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ಒಂದು ಅಂದಾಜು ಮೇಲೆ ಇಟ್ಕೊಂಡು ನಾವು ಹತ್ರಕ್ಕೆ ಬೇಕಾದ್ರೆ ಇಟ್ಕೋಬೋದು, ದೂರಕ್ಕೆ ಬೇಕಾದ್ರೆ ಇಟ್ಕೋಬೋದು. ಜಾಸ್ತಿ ಬೇಕು ಅಂದರೆ ಹತ್ರಕ್ಕೆ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಫಸ್ಟೇ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ನಿಧಾನಕ್ಕೆ ನೀಟಾಗಿ ರೌಂಡ್ ಶೇಪ್ ಬರೋ ರೀತಿ ಇಟ್ಟು ನಿಧಾನಕ್ಕೆ ನಾವು ಅದರ ಮೇಲೆ ಹೊಲಿಗೆ ಹಾಕಬೇಕು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನಾನು ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ ಮಾಡಾಕ್ತೀನಿ. ನೋಡಿ, ಈ ರೀತಿ ನಿಧಾನಕ್ಕೆ ಕೊಟ್ಕೊಂಡಿದ್ದೀನಿ. ನಾನು ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೊಂಡಿರೋದ್ರಿಂದ ಇದು ಒರಿಜಿನಲ್ಲು ಡ್ರೆಸ್ ಪೀಸು ನೋಡಿ. ಇದನ್ನು ಇಟ್ಟು ಈ ರೀತಿ ಅದರ ಮೇಲೆ ನಾನು ಉಲ್ಟಾ ಇಟ್ಕೊಂಡಿದ್ದೀನಿ. ಉಲ್ಟಾ ಇಟ್ಟು ನೀಟಾಗಿ ನಾನು ಏನು ಹೊಲಿಗೆ ಹಾಕಿದ್ದೀನಿ ಬಬ್ಬಲ್ಸ್ನ ಕೊಡಬೇಕಾದ್ರೆ ಆ ಹೊಲಿಗೆ ಮೇಲೆ ಹೊಲಿಗೆನ ಹಾಕೋತಿದ್ದೀನಿ. ನಿಧಾನಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ನಾವು ಸ್ಟಿಚ್ನ ಹಾಕೋಬೇಕು. ಇಲ್ಲಾಂದರೆ ಬಟ್ಟೆ ಉಲ್ಟಾಗಿ ಈಚೆಗೆ ಕಾಣಿಸೋ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ಬಟ್ಟೆ ಇರೋದೆಲ್ಲ ಈಚೆ ಕಾಣಿಸೋ ರೀತಿ ಆಗ್ದಂಗೆ ನೀಟಾಗಿ ಇಟ್ಕೊಂಡು ನಾವು ನಾನು ಫಸ್ಟ್ ಏನು ಹೊಲಿಗೆ ಹಾಕಿದ್ದೀನಿ ಬಬಲ್ಸು ಕೊಡುವಾಗ ಆ ಹೊಲಿಗೆ ಮೇಲೆ ನಾನು ನೀಟಾಗಿ ಒಂದು ಹೊಲಿಗೆನ ಹಾಕೋತಿದ್ದೀನಿ. ಒಂದು ಕಾಲು ಇಂಚು ಎಕ್ಸ್ಟ್ರಾ ಬಟ್ಟೆನ ಬಿಟ್ಟು ನಾನು ಹೊಲಿಗೆ ಹಾಕೋತಿದ್ದೀನಿ.
ರೌಂಡ್ ಶೇಪ್ ಬರೋ ರೀತಿ ನೀಟಾಗಿ ಕ್ರಾಸಲ್ಲಿ ನೀಟಾಗಿ ಕ್ರಾಸ್ ಮಾಡಿಕೊಂಡು ನಾವು ಸ್ಟಿಚ್ನ ಹಾಕೋಬೇಕು. ಇಲ್ಲಾಂದರೆ ಶೇಪು ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ನಾವು ನಿಧಾನಕ್ಕೆ ಕ್ರಾಸ್ ಕ್ರಾಸ್ ಮಾಡಿಕೊಂಡು ಸ್ಟಿಚ್ನ ಹಾಕೋಬೇಕು. ನೋಡಿ, ಆ ರೀತಿ ನಾನು ಸ್ಟಿಚ್ ಮಾಡಿದ್ರು ಕೂಡ ಒಂದೇ ಒಂದು ಬಟ್ಟೆ ಈಚೆಗೆ ಬಂದ್ಬಿಟ್ಟಿದೆ. ಇವಾಗ ಬರೀ ಅಲ್ಲಿ ಮಾತ್ರ ಒಂದಷ್ಟು ದೂರ ಹೊಲಿಗೆನ ಬಿಚ್ಚಿ ನಾನು ಅದನ್ನು ಒಳಗಡೆ ತೋರಿಸ್ಕೋತೀನಿ. ಅಲ್ಲಿ ಸ್ವಲ್ಪನೇ ಹೊಲಿಗೆನ ಬಿಚ್ಚಿ ನಾನು ಅದನ್ನು ಒಳಗಡೆಗೆ ನೀಟಾಗಿ ಸರಿ ಮಾಡಿಕೊಂಡೆ. ನೋಡಿ, ಈ ರೀತಿ ನೀಟಾಗಿ ಸರಿ ಮಾಡಿಕೊಂಡೆ. ನೀಟಾಗಿ ಈ ಹೊಲಿಗೆ ಹಾಕಿದ್ದೀನ ನೋಡಿ, ನಾನು ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ. ನೋಡಿ, ನಾನಿವಾಗ ಇನ್ನೊಂದು ಹೊಲಿಗೆನ ಹಾಕ್ಕೊಂಡೆ. ಇವಾಗ ಎಕ್ಸ್ಟ್ರಾ ಇರುವಂಥ ಬಟ್ಟೆನೆಲ್ಲ ಕಟ್ ಮಾಡ್ತೀನಿ. ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನಿಧಾನಕ್ಕೆ ಕಟ್ ಮಾಡಬೇಕು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡೆ. ಇವಾಗ ಇದನ್ನು ಉಲ್ಟಾ ಮಾಡಿ ನೋಡಿ, ಲೈನಿಂಗ್ ಮೇಲೆ ನಾನು ಸ್ಟಿಚ್ ಹಾಕ್ತೀನಿ. ಉಲ್ಟಾ ಮಾಡಿ ಲೈನಿಂಗ್ ಮೇಲೆ ನಾನು ಹೊಲಿಗೆ ಹಾಕ್ತಿದ್ದೀನಿ. ನೋಡಿ, ಇವಾಗ ಇದನ್ನು ಸೀದಾ ಮಾಡಿ ನಾನು ಡ್ರೆಸ್ ಪೀಸ್ ಮೇಲೆ ಒರಿಜಿನಲ್ ಬಟ್ಟೆ ಮೇಲೆ ನಾನು ಒಂದು ಹೊಲಿಗೆನ ಹಾಕ್ತೀನಿ. ಈ ರೀತಿ ನೀಟಾಗಿ ಸರಿ ಮಾಡಿಕೊಂಡು, ಬೇಕು ಅಂದರೆ ಬೇಕಾದ್ರೆ ಒಂದು ಸಲ ಐರನ್ ಮಾಡಿಕೊಂಡು ನೆಕ್ನ ಮೇಲ್ಗಡೆ ಒಂದು ಹೊಲಿಗೆನ ಹಾಕ್ತಿದ್ದೀನಿ. ನಾವು ಯಾವುದೇ ನೆಕ್ನ ಸ್ಟಿಚ್ ಮಾಡಬೇಕಾದ್ರೆ ಒಂದು ಸಲ ಐರನ್ ಮಾಡಿಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ಹೊಲಿಗೆ ಹಾಕ್ಕೊಂಡೆ. ಇವಾಗ ನಾನು ಸುತ್ತ ಲೈನಿಂಗ್ನ ಅಟ್ಯಾಚ್ ಮಾಡ್ಕೋತೀನಿ. ಇದು ನೋಡಿ, ಕೆಳಗಡೆ ನಾನು ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕೋತಿದ್ದೀನಿ. ಕೆಳಗಡೆ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ, ಅದನ್ನು ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಂಡೆ. ಇವಾಗ ನಾನು ಸುತ್ತ ಲೈನಿಂಗ್ನ ಅಟ್ಯಾಚ್ ಮಾಡ್ಕೋತೀನಿ. ಈ ರೀತಿ ಕೈಯಲ್ಲಿ ಸರಿ ಮಾಡಿಕೊಂಡು ನೋಡಿ, ಈ ರೀತಿ ನೀಟಾಗಿ ಸರಿ ಮಾಡಿಕೊಂಡು ನೋಡಿ, ಈ ರೀತಿ ಸರಿ ಮಾಡಿಕೊಂಡು ನೋಡಿ, ಎರಡು ಸೈಡು ನೀಟಾಗಿ ನಾವು ಈ ರೀತಿ ಒಂದು ಸಲ ಚೆಕ್ ಮಾಡಿಕೊಂಡು ನಾವು ಹೊಲಿಗೆನ ಹಾಕಬೇಕು. ಇಲ್ಲ ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಬಟ್ಟೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎರಡು ಬಟ್ಟೆ ಒಂದೇ ಸಮವಾಗಿದೆಯಾ ಅಂತ ಕೈಯಲ್ಲಿ ಸರಿ ಮಾಡಿಕೊಂಡು ನಾವು ಸ್ಟಿಚ್ನ ಹಾಕೋಬೇಕು. ನೋಡಿ, ಇವಾಗ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಲೈನಿಂಗ್ನ ಕಟ್ ಮಾಡಬಾರ್ದು. ಎಕ್ಸ್ಟ್ರಾ ಏನು ಬಟ್ಟೆನ ಬಿಟ್ಟಿದ್ದೀನಿ ಅದನ್ನೆಲ್ಲ ನೀಟಾಗಿ ಈ ರೀತಿ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಬಂತು. ಇವಾಗ ನಾನು ಬ್ಯಾಕ್ ಪಾರ್ಟ್ನ ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಅದನ್ನು ಅಷ್ಟೇ ಕೆಳಗಡೆ ನಾನು ಉದ್ದ ಬಿಟ್ಟಿದ್ದೀನಲ್ಲ ಅದನ್ನು ಫೋಲ್ಡ್ ಮಾಡ್ಕೋತಿದ್ದೀನಿ. ಅದನ್ನು ಫೋಲ್ಡ್ ಮಾಡಿ ನೀಟಾಗಿ ಒಂದು ಹೊಲಿಗೆನ ಹಾಕೋತಿದ್ದೀನಿ. ಫೋಲ್ಡ್ ಮಾಡಬೇಕಾದ್ರೆ ನೀಟಾಗಿ ಒಂದೇ ಸಮವಾಗಿ ಫೋಲ್ಡ್ ಮಾಡ್ಕೋಬೇಕು, ಸಣ್ಣ ದಪ್ಪ ಆ ರೀತಿ ಫೋಲ್ಡ್ ಮಾಡ್ಕೋಬಾರ್ದು. ನೋಡಿ, ಇವಾಗ ನೆಕ್ನ ನಾನು ಸ್ಟಿಚ್ ಮಾಡ್ಕೋತೀನಿ. ಈ ರೀತಿ ಇಟ್ಟು ಲೈನಿಂಗ್ ಮೇಲೆ ಒಂದು ಕಾಲು ಇಂಚು ಹೊಲಿಗೆಗೆ ಬಿಟ್ಟು ನಾನು ಸುತ್ತ ನೆಕ್ನ ಹೊಲಿಗೆ ಹಾಕ್ಕೊಂಡೆ. ನೋಡಿ, ಈ ರೀತಿ ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ಕಟ್ ಮಾಡಿಕೊಂಡು ಅದಕ್ಕೆ ಮ್ಯಾಚ್ ಹೊಡ್ಕೊಂಡು ಇವಾಗ ಲೈನಿಂಗ್ನ ಉಲ್ಟಾ ಇಟ್ಟು ನೋಡಿ, ಲೈನಿಂಗ್ನ ಉಲ್ಟಾ ಮಾಡಿ ಒರಿಜಿನಲ್ ಪೀಸ್ ಡ್ರೆಸ್ ಪೀಸ್ ಮೇಲೆ ನಾನು ಒಂದು ಹೊಲಿಗೆನ ಹಾಕ್ತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ರೌಂಡ್ ಶೇಪ್ ಬರೋ ರೀತಿ ನಾನು ಹೊಲಿಗೆನ ಹಾಕ್ತಿದ್ದೀನಿ. ಪೈಪಿಂಗ್ ಬೇಕಾದ್ರೂ ಮಾಡ್ಕೋಬೋದು, ನಾನು ಹಾಗೆ ಸ್ಟಿಚಿಂಗ್ನೇ ಮಾಡ್ತಿದ್ದೀನಿ. ನೋಡಿ, ಇದನ್ನು ಅಷ್ಟೇ ಈ ರೀತಿ ನೀಟಾಗಿ ಸುತ್ತ ಲೈನಿಂಗ್ನ ಅಚ್ ಅಟ್ಯಾಚ್ ಮಾಡಿಕೊಂಡು ಒಂದು ಹೊಲಿಗೆನ ಹಾಕೋಬೇಕು ನೀಟಾಗಿ. ನೋಡಿ, ಈ ರೀತಿ ಎಲ್ಲ ಸರಿ ಮಾಡಿಕೊಂಡು ಹೊಲಿಗೆನ ಹಾಕಬೇಕು. ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ರೀತಿ ಕಟ್ ಮಾಡ್ಕೋಬೇಕು. ನೆಕ್ಕೊಂದು ಸ್ಟಿಚ್ ಮಾಡಿಬಿಟ್ರೆ ಡಿಸೈನು ಡ್ರೆಸ್ ಸ್ಟಿಚ್ ಮಾಡೋದು ಈಜಿನೇ, ಕಷ್ಟ ಅಂತ ಏನು ಅನಿಸಲ್ಲ. ನೋಡಿ, ಈ ರೀತಿ ನಾನು ಬ್ಯಾಕ್ ಪಾರ್ಟ್ನು ರೆಡಿ ಮಾಡಿಕೊಂಡೆ. ಇವಾಗ ಫ್ರಂಟು ಬ್ಯಾಕ್ ಎರಡೂ ಶೋಲ್ಡರ್ ಹತ್ರ ನಾನು ಅಟ್ಯಾಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿಟ್ಟು ನೆಕ್ ಹತ್ರ ಸಮವಾಗಿ ನೀಟಾಗಿಟ್ಟು ನಾನು ಅಟ್ಯಾಚ್ ಮಾಡ್ಕೋತೀನಿ. ಡಬಲ್ ಹೊಲಿಗೆನ ಹಾಕೋತೀನಿ ನಾನು. ಟಾಕ್ ಹಾಕ್ಕೊಂಡು ನೀಟಾಗಿ ಡಬಲ್ ಸ್ಟಿಚ್ನ ಹಾಕೋಬೇಕು.
ನೋಡಿ, ಈ ರೀತಿ ಎಕ್ಸ್ಟ್ರಾ ಇರೋ ದಾರಾನ ಕೂಳೆನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ನೋಡಿ, ಆ ಕಡೆ ಈ ಕಡೆ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೋಬೇಕು ಎರಡು ಸೈಡು. ಇವಾಗ ಸ್ಲೀವ್ಸ್ನ ನಾನು ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೋತೀನಿ. ನಾನು ಫಸ್ಟೇ ಶೇಪ್ನ ತೆಗ್ದಿರೋದ್ರಿಂದ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ನಾನು ಮಾರ್ಕ್ ಮಾಡ್ಕೊಂಡಿರೋದು ಮೇಲೆ ಬರೋ ರೀತಿ ಇಟ್ಟು ನಾನು ಹೊಲಿಗೆನ ಹಾಕೋತೀನಿ. ನೋಡಿ, ಈ ರೀತಿ ಇಟ್ಟು ಒಂದು ಅರ್ಧ ಇಂಚಿಗೆ ನಾನು ಹೊಲಿಗೆನ ಹಾಕ್ಕೊಂಡು ಅದನ್ನು ಉಲ್ಟಾ ಮಾಡಿ ಲೈನಿಂಗ್ ಮೇಲೆ ಒಂದು ಹೊಲಿಗೆನ ಹಾಕ್ತೀನಿ. ಮತ್ತು ಇವಾಗ ಸೀದಾ ಮಾಡಿ ನಾನು ಡ್ರೆಸ್ ಪೀಸ್ ಮೇಲೆ ಒಂದು ಹೊಲಿಗೆನ ಹಾಕೋತಿದ್ದೀನಿ. ಇವಾಗ ಸುತ್ತ ನೀಟಾಗಿ ಹೊಲಿಗೆ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ನಾನು ಫಸ್ಟೇ ಶೇಪ್ನ ತಗೊಳ್ಳೋದ್ರಿಂದ ಸ್ಲೀವ್ಸಿಗೆ ಅದನ್ನು ನಾನು ಮಾರ್ಕ್ ಮಾಡಿಕೊಂಡು ನಾನು ಮಾರ್ಕ್ ಮಾಡಿರುವಂಥದ್ದು ಮೇಲೆ ಬರೋ ರೀತಿ ಇಟ್ಟು ನಾನು ಹೊಲಿಗೆನ ಹಾಕೋತೀನಿ. ನೋಡಿ, ನಾನು ಮಾರ್ಕ್ ಮಾಡಿರುವಂಥದ್ದು ಮೇಲೆ ಬರೋ ರೀತಿ ನಾನು ಹೊಲಿಗೆನ ಹಾಕೋತೀನಿ. ಇದನ್ನು ಅಷ್ಟೇ, ಅದೇ ಯಾವ ರೀತಿ ಸ್ಟಿಚ್ ಮಾಡಿಕೊಂಡೆ ಅದೇ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋಬೇಕು ನೀಟಾಗಿ ಬಂದಿದೆಯಾ ಅಂತ. ಇವಾಗ ನಾನು ಕೊರೈಸಿರೋ ಈಗ ನಾನು ಶೇಪ್ ತಗೊಂಡಿದ್ದೀನಲ್ಲ, ಅದು ಫ್ರಂಟ್ ಬರೋ ರೀತಿ ಇಟ್ಕೊಂಡು ನೀಟಾಗಿ ನಿಧಾನಕ್ಕೆ ಎರಡೂ ಬಟ್ಟೆನೂ ಒಂದೇ ಸಮವಾಗಿರಬೇಕು. ಒಂದು ಕಾಲು ಇಂಚಷ್ಟು ಕಾಲು ಇಂಚಷ್ಟು ನಾನು ಬಟ್ಟೆನ ಬಿಟ್ಟು ಸ್ಟಿಚ್ ಮಾಡ್ಕೋತಿದ್ದೀನಿ. ನಿಧಾನಕ್ಕೆ ನೀಟಾಗಿ ನಾವು ಸ್ಟಿಚ್ ಮಾಡ್ಕೋಬೇಕು. ಆರ್ಮೋಲ್ ರೌಂಡು ನೀಟಾಗಿ ಬರಲ್ಲ, ಇಲ್ಲ ಅಂದರೆ ರಿಂಕಲ್ಸ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ನಾನು ನೆಕ್ ಹತ್ರ ಸ್ಟಿಚ್ ಮಾಡಿದ್ನಲ್ಲ, ಅದು ಕೂಳೆ ಆಚೆ ಬರುತ್ತೆ ಅಂತ ಅಲ್ಲೊಂದು ಹೊಲಿಗೆನ ಹಾಕ್ತಿದ್ದೀನಿ. ಶೋಲ್ಡ್ರನ್ನ ಅಟ್ಯಾಚ್ ಮಾಡ್ಕೊಂಡಿದ್ನಲ್ಲ, ಅದು ಈಚೆ ಬರಬಾರ್ದು ಅಂತ ಫ್ರಂಟಲ್ಲಿ ನಾನು ಒಂದು ಹೊಲಿಗೆನ ಹಾಕ್ಕೊಂಡೆ. ಇದನ್ನು ಅಷ್ಟೇ, ಈ ಸ್ಲೀವ್ಸ್ನೂ ಅಷ್ಟೇ ನೀಟಾಗಿ ನಾನು ಎರಡು ಸೈಡು ಎರಡು ಎರಡು ಹೊಲಿಗೆನ ಹಾಕೋತೀನಿ ಸ್ಲೀವ್ಸಿಗೆ.
ಇದನ್ನು ಅಷ್ಟೇ ನೆಕ್ ಹತ್ರ ನಾನು ಒಂದು ಹೊಲಿಗೆನ ಹಾಕ್ಕೊಂಡೆ. ಕೂಳೆ ಈಚೆಗೆ ಬರಬಾರ್ದು ಅಂತ ಎರಡು ಸೈಡು ನಾನು ಹೊಲಿಗೆನ ಹಾಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಬಂದಿದೆ. ಈ ರೀತಿ ಒಂದು ಸಲ ಚೆಕ್ ಮಾಡಿಕೊಂಡು ನೋಡಿ, ಇದು ಸೈಡ್ ಬಟನ್ನ ಕೊಡೋದಕ್ಕೋಸ್ಕರ ನಾನು ಸ್ಟಿಚ್ ಮಾಡ್ತಿದ್ದೀನಿ. ಶೋಲ್ಡ್ರ್ ಹತ್ರ ಸೈಡ್ ಬಟನ್ ಕೊಡ್ತೀವಲ್ಲ, ಅದಕ್ಕೋಸ್ಕರ ಈ ರೀತಿ ಸ್ಟಿಚ್ ಮಾಡಿಕೊಂಡು ಅದನ್ನು ಎರಡು ಪೀಸ್ ಮಾಡಿಕೊಂಡು ಎರಡು ಕಡೆ ಕೊಟ್ಕೋತೀನಿ. ಇವಾಗ ಇದನ್ನು ನಾನು ಓರ್ಲಾಕ್ ಮಾಡ್ಕೋತೀನಿ. ಸೈಡು ಸ್ಲೀವ್ಸ್ನ ಅಟ್ಯಾಚ್ ಮಾಡಿದ್ನಲ್ಲ, ಅದನ್ನು ನಾನು ಓರ್ಲಾಕ್ ಮಾಡಿಕೊಂಡೆ. ಓರ್ಲಾಕ್ ಮಾಡಿಕೊಂಡು ಈ ರೀತಿ ನಾನು ಸೈಡನ್ನ ಸ್ಟಿಚ್ ಮಾಡ್ತೀನಿ. ಇವಾಗ ನಾನು ಅವ್ರದ್ದು ವಿಡ್ತು ಎಷ್ಟಿದೆ ಸ್ಲೀವ್ಸ್ದು ನೋಡಿ ಅದನ್ನು ಮಾರ್ಕ್ ಮಾಡ್ಕೋತಿದ್ದೀನಿ. ಅವ್ರದ್ದು ವಿಡ್ತು ಹದಿಮೂರಿದೆ. ಹದಿಮೂರು ಅಂದರೆ ಆರೂವರೆ. ಆರೂವರೆಗೆ ನಾನು ಸ್ಟಿಚ್ ಹಾಕೋತಿದ್ದೀನಿ. ಆರೂವರೆಗೆ ನಾನು ನೀ ನೋಡಿ ಸ್ಲೀವ್ಸ್ನ ಅಟ್ಯಾಚ್ ಮಾಡಿದ್ದೀವಲ್ಲ, ಅದು ಎರಡು ಸೈಡು ಒಂದೇ ಕಡೆ ಬರೋ ರೀತಿ ನಾವು ಸರಿ ಮಾಡಿಕೊಂಡು ನಾನು ಏನು ಮಾರ್ಕ್ ಮಾಡಿದ್ದೀನಿ, ಮಾರ್ಕ್ ಮಾಡಬೇಕಾದ್ರೆ ನಾನು ಇಷ್ಟು ಇಂಚು ಅಂತ ಮಾರ್ಕ್ ಮಾಡಿ ಮಾರ್ಕರಲ್ಲಿ ಬರೆದಿದ್ದೀನಲ್ಲ ನೋಡಿ, ಅದ್ರ ಮೇಲೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ನೀಟಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ರೀತಿ ಕಟ್ ಮಾಡಿ ಸಮವಾಗಿ ನಾನು ಒಂದೆರಡು ಮೂರು ಹೊಲಿಗೆನ ಹಾಕೋತೀನಿ. ಟೈಟು ಲೂಸು ಆದರೆ ಅವ್ರು ಬಿಚ್ಕೋಬೋದು, ಅದಕ್ಕೋಸ್ಕರ ನಾನು ಪಕ್ಕ ಪಕ್ಕ ಒಂದು ಮೂರು ಹೊಲಿಗೆನ ಹಾಕ್ತೀನಿ. ಮತ್ತು ಇನ್ನೊಂದು ಏನಂದರೆ, ನಾವು ಲಾಸ್ಟ್ ಫಿನಿಶಿಂಗ್ ಮಾತ್ರ ನಾವು ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ ಸೈಡ್ ಓಪನ್ ಹತ್ರ, ಅಲ್ಲಿಗೆ ನಾವು ಹೊಲಿಗೆನ ತಗೊಂಡೋಗಿ ಕೂರಿಸ್ಬೇಕು. ನೋಡಿ, ನೀಟಾಗಿ ನಾವು ನಾವು ಒಂದು ಇಂಚ್ ಏನು ಬಿಟ್ಕೊಂಡಿದ್ದೀವಿ ಅಲ್ಲಿಗೆ ಹೊಲಿಗೆನ ಕೂರಿಸ್ಬೇಕು. ಇಲ್ಲಾಂದರೆ ನಾವು ಓಪನ್ ಹತ್ರ ಸ್ಟಿಚ್ ಮಾಡುವಾಗ ನೀಟಾಗಿ ಬರಲ್ಲ. ಬಾಬಿನಲ್ಲಿ ದಾರ ಖಾಲಿ ಆಯಿತು, ಅದಕ್ಕೋಸ್ಕರ ನೋಡಿ ಇವಾಗ ನೀಟಾಗಿ ನಾನು ಒಂದು ಮೂರು ಹೊಲಿಗೆನ ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ಈ ಸೈಡು ಅದೇ ರೀತಿ ನಾನು ಸ್ಟಿಚ್ ಮಾಡ್ಕೋತೀನಿ. ನೀಟಾಗಿ ಈ ರೀತಿ ಎಲ್ಲ ಒಂದು ಸಲ ಸರಿ ಮಾಡಿಕೊಂಡು ಸಮವಾಗಿ ಇಟ್ಕೊಂಡು ನಾವು ಹೊಲಿಬೇಕು. ನೋಡಿ ಈ ಸ್ಲೀವ್ಸ್ನ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ ಆರೂವರೆಗೆ.
ಆರೂವರೆಗೆ ಸ್ಲೀವ್ಸ್ನ ಮಾರ್ಕೊಂಡು ಮಾರ್ಕ್ ಮಾಡಿಕೊಂಡು ಇದನ್ನು ಅಷ್ಟೇ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡಿರುವಂಥ ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಇದೆಯಲ್ಲ ಅದನ್ನು ಒಂದೇ ಕಡೆ ಬರೋ ರೀತಿ ನಾವು ಸರಿ ಮಾಡ್ಕೋಬೇಕು. ಒಂದು ಕಡೆ ಕೆಳಗಡೆ ಒಂದು ಕಡೆ ಮೇಲ್ಗಡೆ ಬಂದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಒಂದೇ ಸೈಡ್ ಬರೋ ರೀತಿ ನಾವು ಇದು ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇವಾಗ ನಾನು ಟೇಪಲ್ಲಿ ಒಂದು ಸಲ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಟೇಪಲ್ಲಿ ಅಳತೆ ಮಾಡಿಕೊಂಡು ಎಲ್ಲೆಲ್ಲಿಗೆ ಸ್ಟಿಚ್ ಹಾಕಬೇಕು ಅಂತ ಒಂದು ಸಲ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಒಂಬತ್ತುವರೆ, ಒಂಬತ್ತು, ಒಂಬತ್ತು ಮುಕ್ಕಾಲು ಇದೆ. ಅದನ್ನು ಡಬಲ್ ಮಾಡಿಕೊಂಡ್ರೆ ಒಂಬತ್ತುವರೆ ಅಂದರೆ ಹತ್ತೊಂಬತ್ತು ಇಂಚಾಗುತ್ತೆ, ಒಂಬತ್ತು ಅಂದರೆ ಹದಿನೆಂಟು ಇಂಚಾಗುತ್ತೆ, ಮತ್ತು ಓಪನ್ ಹತ್ರ ಹತ್ತೊಂಬತ್ತುವರೆ. ಈ ರೀತಿ ನಾನು ಅಳತೆನ ಮಾಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ನಿಮಗೆ ಕಾಣಿಸ್ತಿರ್ಬೋದು, ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ರೀತಿ ನೀಟಾಗಿ ಕಟ್ ಮಾಡಿ ಇದನ್ನು ಅಷ್ಟೇ ನಾನು ಒಂದು ಮೂರು ಹೊಲಿಗೆನ ಹಾಕೋತೀನಿ. ನಾನು ಆವಾಗಲೇ ಹೇಳ್ದಾಗೆ ಸೈಡ್ ಓಪನಿಗೆ ನಾವು ಒಂದು ಇಂಚು ಹೊಲಿಗೆ ಬಿಟ್ಟಿದ್ದೀವಲ್ಲ, ಅಲ್ಲಿಗೆ ನಾವು ಲಾಸ್ಟ್ ಫಿನಿಶಿಂಗ್ ಹೊಲಿಗೆನ ತಂದು ನಿಲ್ಲಿಸಬೇಕು. ಇಲ್ಲಾಂದರೆ ಸೈಡ್ ಓಪನ್ ಹತ್ರ ಹೊಲಿಬೇಕಾದ್ರೆ ಸರಿಯಾಗಿ ಬರೋಲ್ಲ ಎರಡು ಮೂರು ಹೊಲಿಗೆ ಆದರೆ. ಅದಕ್ಕೋಸ್ಕರ ನಾವು ಲಾಸ್ಟ್ ಫಿನಿಶಿಂಗ್ ಹೊಲಿಗೆ ಮಾತ್ರ ಅಲ್ಲೇ ಬಂದು ಟಾಕ್ನ ಹಾಕಬೇಕು. ನೋಡಿ ಈ ರೀತಿ ನಾನು ರೆಡಿ ಮಾಡಿಕೊಂಡೆ. ಇವಾಗ ನಾನು ಸೈಡ್ ಓಪನ್ನ ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ ಈ ರೀತಿ ನಾನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೋತಿದ್ದೀನಿ. ನೋಡಿ ಒಂದು ಸೈಡ್ ಹೊಲ್ಕೊಂಡೆ. ನೋಡಿ ಈ ರೀತಿ ಬರಬೇಕು. ನೋಡಿ ಇವಾಗ ತೋರಿಸ್ತೀನಿ ಇದನ್ನು. ನೋಡಿ ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಎರಡು ಸಲ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಒಂದೇ ಸಮವಾಗಿ ಬರಬೇಕು, ಸಣ್ಣ ದಪ್ಪ ಆಗಬಾರ್ದು. ಈ ರೀತಿ ನೀಟಾಗಿ ಫೋಲ್ಡ್ನ ಮಾಡಿಕೊಂಡು ನಾವು ಹೊಲಿಗೆನ ಹಾಕೋಬೇಕು. ನೋಡಿ ಅಲ್ಲಿ ಓಪನ್ ಹತ್ರ ನಾವು ಅಲ್ಲೇ ಸೂಜಿನ ಬಿಟ್ಟು ಕ್ರಾಸ್ ಮಾಡಬೇಕು. ಸೂಜಿನ ಬಿಟ್ಟು ಕ್ರಾಸ್ ಮಾಡಿಕೊಂಡು ಇನ್ನೊಂದು ಸೈಡ್ ಇರುವಂಥದ್ದನ್ನು ಅಲ್ಲೇ ಫೋಲ್ಡ್ ಮಾಡ್ಕೋಬೇಕು. ಅಲ್ಲೇ ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ ನೀಟಾಗಿ ಸಣ್ಣ ದಪ್ಪ ಆಗಬಾರ್ದು, ಒಂದೇ ಸಮವಾಗಿ ನೀಟಾಗಿ ನಾವು ಫೋಲ್ಡ್ ಮಾಡ್ಕೋಬೇಕು. ನೋಡಿ ನಾನು ಯಾವ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಒಂದೇ ಸಮವಾಗಿ ಇಟ್ಕೊಂಡಿದ್ದೀನಿ. ಇವಾಗ ಅದ್ರ ಮೇಲೆ ನಾನು ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ ಪಕ್ಕ. ಅದ್ರ ಪಕ್ಕನೇ ನಾನು ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ. ಫೋಲ್ಡ್ ಮಾಡಿದ್ದೀನಲ್ಲ ಅದಕ್ಕೆ ಡಬ್ಬಲ್ ಸ್ಟಿಚ್ನ ಹಾಕೋತೀನಿ.
ನೋಡಿ, ಇವಾಗ ಈ ರೀತಿ ಬಂತು. ಇವಾಗ ನಾನು ಕೆಳಗಡೆ ಲೆಂತ್ನ ಅಳತೆ ಮಾಡಿಕೊಂಡು ಆವಾಗಲೇ ಹೇಳ್ದಾಗೆ ಮೂವತ್ತೇಳು ಇಂಚಿಗೆ ಕಟ್ ಮಾಡಿದ್ದೀನಿ, ಒಂದು ಇಂಚ್ ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಟು. ಇವಾಗ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಅದನ್ನು ಫೋಲ್ಡ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡ್ಕೋತಿದ್ದೀನಿ. ಒಂದು ಸಲ ನೀಟಾಗಿ ಕಟ್ ಮಾಡಿಕೊಂಡು ಸಮವಾಗಿ ಅಳತೆ ಮಾಡಿ ಕಟ್ ಮಾಡಿಕೊಂಡು ನಾನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಿದ್ದೀನಿ. ಇದಕ್ಕೂ ಅಷ್ಟೇ ನಾನು ಡಬ್ಬಲ್ ಹೊಲಿಗೆನ ಹಾಕೋತಿದ್ದೀನಿ ಪಕ್ಕ. ಡ್ರೆಸ್ಗೆಲ್ಲ ಸಾಮಾನ್ಯವಾಗಿ ನೀವು ನೋಡಿರ್ತೀರ, ಹೊಲಿಗೆನ ಡಬ್ಬಲ್ ಸ್ಟಿಚ್ನ ಹಾಕಿರ್ತಾರೆ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಅಳತೆನ ಮಾಡಿಕೊಂಡು ಲೆಂತ್ನ ನಾನು ಫೋಲ್ಡ್ ಮಾಡ್ಕೋತಿದ್ದೀನಿ. ನಾನು ಸ್ಟಿಚ್ ಮಾಡಿರೋದು ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ಸ್ಟಿಚ್ಚಿಂಗು ಕಟ್ಟಿಂಗ್ಸ್ನ ವೀಡಿಯೋಸ್ ಮಾಡಾಕ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೂ ವೀಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ನೋಡಿ, ಪೂರ್ತಿ ರೆಡಿ ಆಯಿತು. ಇವಾಗ ಸ್ಟಿಚ್ ಮಾಡು ಆಯಿತು ಫುಲ್ ಡ್ರೆಸ್ನ. ನೋಡಿ, ಓರ್ಲಾಕ್ ಮಾಡ್ಕೊಂಡಿದ್ದೀನಿ ಸೈಡ್ನ ಸೈಡ್ನ ಓರ್ಲಾಕ್ ಮಾಡಿಕೊಂಡು ಈ ರೀತಿ ಸ್ವಲ್ಪನೇ ಕಟ್ ಮಾಡ್ಕೋತೀನಿ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ. ಲಾಸ್ಟಲ್ಲಿ ಈ ರೀತಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋತೀನಿ. ನಾನು ಸ್ಟಿಚ್ ಮಾಡಿರೋದು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ನೋಡಿ, ಈ ರೀತಿ ಬಂದಿದೆ.